ಕೆಪಿಟಿಸಿಎಲ್ ಕೆಇಬಿ ಸ್ಟೇಷನ್ ಸರ್ವೆ ಬೇರೆ ಕಡೆ ಸ್ಥಳಾಂತರಿಸುವಂತೆ ಒತ್ತಾಯ. RAIBAG ತಾಲೂಕಿನ ಮೇಖಳಿ ಗ್ರಾಮದಲ್ಲಿ ನಡೆಯುತ್ತಿರುವ ಕೆಪಿಟಿಸಿಎಲ್ ಕೆಇಬಿ ಸ್ಟೇಷನ್ ಸರ್ವೆ ನಡೆಯುತ್ತಿದ್ದು, ಸ್ಥಳಾಂತರ ಮಾಡಬೇಕೆಂದು ಆಗ್ರಹಿಸಿ ಮಂಗಳವಾರ ಶ್ರೀರಾಮರಾಜ ಸರ್ವಶಕ್ತಿ ಪೀಠದ ಪರಮಪೂಜ್ಯ ಲೋಕೇಶ್ವರ ಮಹಾಸ್ವಾಮಿಗಳು ವಿನಂತಿ ಮೇರೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಚಿನ್ನಪ್ಪ ಪೂಜಾರಿ, ರಾಜ್ಯ ಗೌರವ ಅಧ್ಯಕ್ಷರಾದ ಶಶಿಕಾಂತ್ ಗುರೂಜಿ ಹಾಗೂ ಭಕ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಶ್ರೀರಾಮರಾಜ ಸರ್ವಶಕ್ತಿ ಪೀಠದ ಪರಮಪೂಜ್ಯ ಲೋಕೇಶ್ವರ ಮಹಾಸ್ವಾಮಿಗಳು ಮಾತನಾಡಿದರು. ಕೆಪಿಟಿಸಿಎಲ್ ಕೆಇಬಿ ಸ್ಟೇಷನ್ ಆಗುವುದರಿಂದ ರೈತರಿಗೆ ಅನುಕೂಲವಾಗುತ್ತದೆ, ಸಂತಸದ ವಿಷಯ ಎಂದರು. ಆದರೆ ಮಠಕ್ಕೆ ಸಾವಿರಾರು ಭಕ್ತಾದಿಗಳು ಬರುತ್ತಾರೆ. ಹೈ ವೋಲ್ಟೇಜ್ ಕರೆಂಟ್ ಇರುವುದರಿಂದ ಮಠಕ್ಕೆ ಬರುವ ಭಕ್ತಾದಿಗಳಿಗೆ ತೊಂದರೆ ಉಂಟಾಗುತ್ತದೆ. ಅನಾಹುತ ಆಗುವ ಸಂಭವ ಇರುವುದರಿಂದ ಮಠ ಬಿಟ್ಟು ಇಪ್ಪತ್ತು ಎಕರೆ ದೂರದಲ್ಲಿ ಕೆಪಿಟಿಸಿಎಲ್ ಕೆಇಬಿ ಸ್ಟೇಷನ್ ನಿರ್ಮಾಣ ಮಾಡಿ ಎಂದು ವಿನಂತಿಸಿಕೊಂಡರು. ಒಂದು ವೇಳೆ ಕೆಇಬಿ ಸ್ಟೇಷನ್ ಮಠದ ಹತ್ತಿರ ನಿರ್ಮಾಣ ಮಾಡಿದರೆ ಆರ್ಎಸ್ಎಸ್, ಬಜರಂಗದಳ, ಶ್ರೀರಾಮಸೇನೆ ಸಂಘಟನೆಗಳು ಹಾಗೂ ಮೇಖಳಿ ಗ್ರಾಮದ ಜನರು ಉಗ್ರವಾದ ಹೋರಾಟ ಮಾಡುವುದಾಗಿ ತಿಳಿಸಿದರು.
ಮೇಖಳಿ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಪಟ್ಟೇಗಾರ್ ಸಾಹೇಬರು ಎಲ್ಲರೂ ಕೂಡ ಇದಕ್ಕೆ ಸಂಪೂರ್ಣವಾಗಿ ಅಲ್ಲಿ ಈ ಪೂಜ್ಯರ ಜಾಗದಾಗ ಆಗಬಾರ್ದು, ಅದು ಬೇರೆ ಕಡೆ ಆಗಬೇಕು ಅನ್ನುವಂಥದ್ದು ಸಂಪೂರ್ಣ ನಮ್ಮದೆಲ್ಲ ಕೂಡ ಇವತ್ತು ಜನರದ್ದ ಮತ್ತು ಎಲ್ಲ ಸಂಘಟನೆಗಳು, ರಾಜ್ಯ ರೈತ ಸಂಘ ಎಲ್ಲರದು ಕೂಡ ವಿರೋಧ ಐತಿ. ಅದನ್ನು ಜಿಲ್ಲಾಧಿಕಾರಿ ಅವ್ರ ತಂದು ಮತ್ತು ಕೂಡ ಇವತ್ತು ಹೆಸ್ಕಾಂ ಎಮ್ ಡಿ ಕೂಡ ಅದನ್ನು ನೆದರಿಗೆ ತಂದ ತಕ್ಷಣ ಅಲ್ಲಿದ ಕಿತ್ತಾಕಿ ಬೇರೆ ಕಡೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡಿದ್ದು. ಅವರು ಕೂಡ ಅದನ್ನು ಕ್ರಮ ತೊಗೊಂಡು ಬೇರೆ ಕಡೆ ಮಾಡಿಸುವಂಥ ವ್ಯವಸ್ಥೆ ಮಾಡ್ಬೋದು.
ಬೆಳಗಾಂ ಜಿಲ್ಲೆ RAIBAG ತಾಲೂಕಿನ ಮೇಕಳಿ ಗ್ರಾಮದ ಶ್ರೀರಾಮ ಮಂದಿರದ ಪರಮಪೂಜ್ಯರಾಗಿರ್ತಕ್ಕಂಥ ಪರಮಪೂಜ್ಯ ಲೋಕೇಶ್ವರ ಮಹಾಸ್ವಾಮಿಗಳ ವಿನಂತಿಯ ಮೇರೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚೋನಪ್ಪ ಪೂಜಾರಿ ಮತ್ತು ರಾಜ್ಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದೊಳಗೆ ನಿನ್ನೆ ದಿವಸ ನಾವು ಹುಬ್ಬಳ್ಳಿ ಹೆಸ್ಕಾಂ ಎಮ್ ಡಿ ಅವರಿಗೂ, ಬೆಳಗಾಂ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೂ, ಎಸ್ ಸಿ ಅವರಿಗೂ, ತಹಸೀಲ್ದಾರ್ಗೂ, ಎಸ್ ಪಿ ಅವರಿಗೂ, K P T C L S O A double ಅವರಿಗೂ ಒಂದು ಮನವಿಯನ್ನು ನಾವು ಸಲ್ಲಿಸಿದ್ವಿ. ಏನು ಸಲ್ಲಿಸಿದ್ವಿ ಅಂತಂದ್ರೆ, ರಾಮ ಮಂದಿರ ಹತ್ತಾರು ವರ್ಷಗಳಿಂದಲೂ ಸೇವೆ ಮಾಡ್ಕೊತ ಬಂದಿರುವಂಥದ್ದು. ಧ್ಯಾನ, ಯೋಗ, ನಾಮಸ್ಮರಣೆ, ಸಾವಿರಾರು ಭಕ್ತರಿಗೆ ಮಠಕ್ಕೆ ಬರ್ತಾ ಇರ್ತಾರೆ ಸೇವೆ ಸಲ್ಲಿಸೋ ಸಲುವಾಗಿ. ಆದರೆ ಈಗ ಏನಾಗ್ಯದ ಅಂತಂದ್ರೆ ಕೆ ಬಿ ಎ ನಾಲ್ಕುನೂರ ಎರಡು ಸ್ಟೇಷನ್ ಇಲ್ಲಿ ಆಗ್ಲಿಕ್ಕತ್ತದ. ನಮ್ಮ ವಿನಂತಿ ಅಂದ್ರೆ ಸ್ಟೇಷನ್ ಆಗ್ಲಿಕ್ಕೆ ನಮ್ಗೆ ವಿರೋಧಿಲ್ಲ, ಆದ್ರೆ ಮಠದ ಇಪ್ಪತ್ತು ಎಕರೆ ಜಾಗವನ್ನು ಬಿಟ್ಟು ಆ ಕಡೆ ಭಾಗದೊಳಗೆ ಆಗಬೇಕು. ಸರ್ಕಾರ ವಿನಂತಿ ಪೂರ್ವಕವಾಗಿ ನಾವು ಸಾಕಷ್ಟು ಮನವಿ ಕೊಟ್ಟಿದ್ವಿ. ವಿನಂತಿ ಪೂರ್ವಕವಾಗಿ ಸ್ಟೇಷನ್ ಆ ಕಡೆ ಸರಿಸಿದ್ರು ಅಂತಂದ್ರೆ ನಾವು ಗೌರವಿಸ್ತೀವಿ. ಅದೇನಾದರೂ ಹೆಚ್ಚುವರಿಯಾಗಿ.
ಅವ್ರಿಗೆ ಅನುಕೂಲ ಆಗ್ತೈತಿ. ನಮ್ಮ ರಾಜ್ಯ ರೈತರಿಗೆ ಕರೆಂಟ್ದು ವ್ಯವಸ್ಥೆ ಭಾಳ ಬೇಕಾಗೈತಿ. ನಂದೇನಾದ್ರು ಏನಪ್ಪ ಅಂತಂದು ಕೇಳಿದ್ರೆ, ಸ್ವಲ್ಪ ದೂರದಿಂದ ಆದಂದ್ರೆ ಬಂದಂಥ ಭಕ್ತರಿಗಾಗಲಿ, ಕರೆಂಟಿನ ತೊಂದರೆ ಆಗಲಿ, ನಾಳೆ ಬರಬಾರ್ದನ್ನೋ ಒಂದು ಸಮಸ್ಯೆದಿಂದನೇ ಅವ್ರಿಗೊಂದು ನಾವೊಂದು ಮನವಿಯನ್ನು ಕೋರಿದೆವು. ದಯವಿಟ್ಟು ರಾಜ್ಯ ಸರ್ಕಾರ ಆಗಲಿ, ನಮ್ಮ ತಹಶೀಲ್ದಾರ್ ಸಾಹೇಬರಾಗಲಿ, ನಮ್ಮ ಡಿ ಸಿ ಸಾಹೇಬರಾಗಲಿ ಇದನ್ನೊಂದು ನಡೆಸಿಕೊಡ್ಲಿ ಅಂತೇಳಿ ಕೇಸಿ ನಾವು ಅವರಿಗೆ ಹೃದಯಪೂರ್ವಕವಾಗಿ ಕೇಳ್ಕೊಳತ್ತೀವಿ.